ಬೆಳಗಾವಿ: ಬೆಳಗಾವಿ ಜಿಲ್ಲೆಯ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದಲ್ಲಿ ಇಂದು ಅಂದಾಜು ಐದುನೂರ ನಲವತ್ತಾರು ಕೋಟಿ ರೂಪಾಯಿ ವೆಚ್ಚದ ಸತ್ತಿಗೇರಿ ಏತ ನೀರಾವರಿ ಯೋಜನೆಯ ಭೂಮಿ ಪೂಜೆ ನೆರವೇರಿಸಿ ನಂತರ ನಡೆದ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ, ಈ ಭಾಗದ ಬಹು ದಿನಗಳ ಕನಸು ಇಂದು ನನಸಾಗಿದೆ. ಈ ಯೋಜನೆಯಿಂದ ಸತ್ತಿಗೇರಿ, ಮುಗಳಿಹಾಳ್, ಇಟ್ನಾಳ್, ಗುಡಮಕೇರಿ, ಕೋರ್ಕೋಪ್, ಯರಗರ್ವಿ, ಅಕ್ಕಿಸಾಗರ್, ಗೋವನ್ಕೋಪ್, ಸೊಪ್ಪಡ್, ಕೊಡ್ಲಿವಾಡ್, ಕುರುಬಗಟ್ಟಿ, ತಾವಲ್ಗೇರಿ, ಶಿವಾಪುರ್, ಕೋಟೂರ್, ಮಾಡಮಗೇರಿ, ರೈನಾಪುರ್, ದಾಸ್ನಾಳ್, ಮಳ್ಳಿಕೇರಿ ಸೇರಿದಂತೆ ಅನೇಕ ಗ್ರಾಮದ ರೈತರಿಗೆ ಲಾಭವಾಗಲಿದೆ. ಈ ಸಂದರ್ಭದಲ್ಲಿ ಪರಮ ಪೂಜ್ಯರು ಶಾಸಕರುಗಳಾದ ಶ್ರೀ ವಿಶ್ವಾಸ ವೈದ್ಯ ಶ್ರೀ ಬಾಬಾ ಸಾಹೇಬ್ ಪಾಟೀಲ್, ಗುರು ಹಿರಿಯರು ಸೇರಿ ಸ್ಥಳೀಯರು, ಮುಖಂಡರು, ರೈತ ಬಾಂಧವರು ಉಪಸ್ಥಿತರಿದ್ದರು. ವರದಿಗಾರರು Vittal Bhajantri, U K first news, Belagavi.
ಕೊಡ್ಲಿವಾಡ ಬಸವ ಮನೆಗೆ ಬರ್ತಾ ಇದ್ದೆ. ಅವಾಗ ಅವ್ನು ಹೇಳ್ತಾ ಇದ್ದ, ಸತ್ತಿಗೆರೆ ಇಲ್ಲಿ ಒಂದು ಇದೆ ಸತ್ತಿಗೆರೆ ಅಂತ. ಅವಾಗ ಹೇಳ್ತಾ ಇದ್ದ ಅವನು ಇಪ್ಪತ್ತು ವರ್ಷ ಹಿಂದೆ. ಅವಾಗ ಮಾಡ್ಲಿಕ್ಕೆ ನಾವೆಲ್ಲ ಸಾಕಷ್ಟು ಪ್ರಯತ್ನ ಮಾಡಿದ್ವಿ, ಸಾಕಷ್ಟು ಸಭೆಗಳಾದ್ವಿ, ಇಂಜಿನಿಯರ್ ಕೂಡ ಬಂದವರು ಕೂಡ. ಹಿಂದಿನ ನಮ್ಮ ಸರ್ಕಾರದಲ್ಲಿ ಇದಕ್ಕೆ ಮೊದಲಾಗಬೇಕಂತ ಇದ್ರೆ ಹಿಂದ್ಗಡೆ ಇದ್ದೆಲ್ಲ ಮೊದಲಾಗ್ಬಿಡ್ತಾವ. ನಮಗೂ ಕೂಡ ಆತಂಕ ಇತ್ತದು. ಈ ಕಡೆ ರಾಮಪುರದಲ್ಲಿ ದೊಡ್ಡ ನೀರಾವರಿ ಯೋಜನೆ ಆಯಿತು. ಅದಕ್ಕಿಂತ ಪೂರ್ವದಲ್ಲಿ ರಾಮೇಶ್ವರ ಏತ ನೀರಾವರಿ ಬಾಗಲಕೊಪ್ಪ, ಆ ಕಡೆ ಕೌಜಲಗಿ ಭಾಗ ಕೂಡ ಆಯಿತು.